ಇವರು ದಲಿತರ ಮಂತ್ರಿ, ಮಾತೆತ್ತಿದ್ರೆ ಸಾಕು ಅವರ ಹೆಸರಿನಲ್ಲಿ ಅಧಿಕಾರ ಪಡ್ಕೊಂಡಿರೋರು ನಿಮ್ಮ ಜೀವನದಲ್ಲಿ.
ದಲಿತರ
ನೀವು ಅಷ್ಟೇ, ನಿಮ್ಮ ತಂದೆನೂ ಅಷ್ಟೇ. ಒಂದೇ ರೂಪಾಯಿ ಆಗಲಿ, ಇವೈ 14 crores 1 rupee ಆಗಲಿ, ಹೆಂಗ್ ಡೈವರ್ಟ್ ಮಾಡ್ತಾರೆ?
ಹಣ ಸರ್ ಅದು.
ಕಾಂಗ್ರೆಸ್ನವರು ನೀವು ಉಳ್ಕೊಂಡಿರೋದು ಒಂದೇ ಕಾರಣಕ್ಕೆ, ನೀವು ಘನಂದಾರಿ ಘನತೆ ವೆತ್ತ ಗ್ರೇಟ್ ಗಿರಾಕಿಗಳಲ್ಲ ನೀವು. ಈಗ ಖರ್ಚು ಮಾಡೋದು ಮಾಡಿದ್ದಾರೆ, 14,000ನೋ 12,000ನೋ ರಾಂಗ್ ಕೊಟ್ಬಿಟ್ಟಿದ್ದೀರಿ ಅಂತ ಪ್ರಿಯಾಂಕ ಖರ್ಗೆ.
ದಲಿತರ ಪರವಾಗಿ ಅಂತ ಹೇಳ್ಕೊಳ್ತಾರಲ್ಲ ಸರ್,
ಇವರು ದಲಿತರ ಮಂತ್ರಿ, ಮಾತೆತ್ತಿದ್ರೆ ಸಾಕು ಅವರ ಹೆಸರಿನಲ್ಲಿ ಅಧಿಕಾರ ಪಡ್ಕೊಂಡಿರೋರು ನಿಮ್ಮ ಜೀವನದಲ್ಲಿ.
ದಲಿತರ ಪರ,
ನೀವು ಅಷ್ಟೇ, ನಿಮ್ಮ ತಂದೆನೂ ಅಷ್ಟೇ, ಇಬ್ಬರು. ಆದರೆ ಒಂದೇ ರೂಪಾಯಿ ಆಗಲಿ, ಇವೈ 14 crores 1 rupee ಆಗಲಿ, ಹೆಂಗೆ ಡೈವರ್ಟ್ ಮಾಡ್ತೀರಿ?
ಅದವ್ರ ಕಲ್ಯಾಣಕ್ಕೋಸ್ಕರ ಇಟ್ಟಿರೋದು.
ಮಾಡಬಾರ್ದು ಅಂತ ನಿಮ್ಮ ಸರ್ಕಾರ ಮಾಡಲಿಲ್ಲ ಕಾನೂನು, ಡೈವರ್ಷನ್ಸ್ ಹಾಕೂಡ್ದು ಅಂತ.
ಎಸ್, ಹೌದು
18% ಆ ದುಡ್ಡು ಡೈವರ್ಟ್ ಆಗಬಾರ್ದು ಅಂತ ಇರಲಿಲ್ಲ. ಹಿಂದೆ ಇಲ್ದಿದ್ದಾಗೆಲ್ಲ ಗಲಾಟೆ ಮಾಡ್ತಿರ್ಲಿಲ್ಲ ನೀವುಗಳು, ನಿಮ್ಮ ಅಪ್ಪನೇ ಮಾಡಿರಲಿಲ್ಲ ಗಲಾಟೆನ ಅಸೆಂಬ್ಲಿನಲ್ಲಿ, ಡೈವರ್ಷನ್ ಹಾಕೂಡ್ದದು ಅಂತ ಅಲ್ವಾ?
ಹೌದು ಹೌದು ಸರ್.
ಅಂಥದ್ರಲ್ಲಿ ಈಗ ಮಾಡಿಬಿಟ್ಟು ಮಧ್ಯೆ ಮಧ್ಯೆಯಲ್ಲೇ ಬಲ್ತಾಗಿದೆ. ಮಾತೆತ್ತಿದ್ರೆ ಇದೆ, ಮಾತೆತ್ತಿದ್ರೆ ಬರೀ ಇದೆ.
ಅಲ್ಲ, ದಲಿತರ ಕಲ್ಯಾಣಕ್ಕೋಸ್ಕರ ಅಂತ ಇಟ್ಟಂತ ಹಣ ಸರ್ ಅದು.
ಕಾಂಗ್ರೆಸ್ನವರು ನೀವು ಉಳ್ಕೊಂಡಿರೋದು ಒಂದೇ ಕಾರಣಕ್ಕೆ, ನೀವು ಘನಂದಾರಿ ಘನತೆ ವೆತ್ತ ಗ್ರೇಟ್ ಗಿರಾಕಿಗಳಲ್ಲ ನೀವು. ನಿಮ್ಮನ್ನು ಕತ್ತರಿಸಿ ಮಠ ಮಾಡಿ ಮಠಕ್ಕೆ ಹಾಕಿ ಮನೆಗೆ ಕಳಿಸ್ಬಿಡೋರು ನಿಮ್ಮನ್ನು.